ಪ್ರೀತಿ ಪ್ರೀತಿ ಅನ್ನೋದು ಮನುಷ್ಯನ ಜೀವನಕ್ಕೆ ಬಹು ಮುಖ್ಯವಾದದ್ದು. ನಿಮ್ಮ ಜೀವನದಲ್ಲಿ ಪ್ರೀತಿಸೋರು ಸಿಗೋದು ಕಷ್ಟ. ಅಕಸ್ಮಾತ್ ಸಿಕ್ಕಿದ್ಮೇಲೆ ಯಾವುದೋ ಒಂದು ಕಾರಣ ಮನಸ್ತಾಪಗಳಿಂದ ದೂರ ಆಗಿರ್ತೀರ. ದೂರ ಆದ್ಮೇಲೆ ಪಶ್ಚಾತ್ತಾಪ ಪಡ್ತಿರ್ತೀರ. ಕಳೆದು ಹೋದ ಪ್ರೀತಿ ಮತ್ತೆ ಪಡಿಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಕಳ್ಕೊಳ್ಳೋಕ್ಕಿಂತ ಭಗವಂತನ ಮೊರೆ ಹೋಗೋದು ವಾಸಿ. ಇದೇ ರೀತಿ ನಿಮ್ಮ ಸಂಪೂರ್ಣ ಜೀವನದಲ್ಲಿ ಒಂದಲ್ಲ ಒಂದು ಕಳ್ಕೊಂಡಿರ್ತೀರಾ. ಅದು ಏನೇ ಆಗಿರಬಹುದು. ಹಣ, ಆರೋಗ್ಯ, ಸಂಪತ್ತು, ಸೌಂದರ್ಯ, ಕಲೆ, ಭೂಮಿ, ನೆಮ್ಮದಿ, ವಿದ್ಯೆ. ಈ ರೀತಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಆಸೆ ಆಕಾಂಕ್ಷೆಗಳನ್ನ ಹೊತ್ತು ಜೀವನ ನಡೆಸ್ತಾ ಇರ್ತೀರಾ. ಆದ್ರೆ ನೀವು ಇಷ್ಟಪಟ್ಟಂಗೆ ನೀವು ಜೀವನ ನಡೆಸೋದಕ್ಕೆ ಆಗ್ತಾ ಇರೋದಿಲ್ಲ. ನೀವು ನಿಮ್ಮ ಜೀವನದಲ್ಲಿ ಇಷ್ಟಪಟ್ಟವರ ಜೊತೆ ಇಷ್ಟಪಟ್ಟ ಹಾಗೆ ನಿಮ್ಮ ಜೀವನವನ್ನ ನಡೆಸಬೇಕು ಅಂದ್ರೆ ಇಲ್ಲಿದೆ ಒಂದು ಪರಿ.